ನಾನಿವತ್ತು ತುಂಬ ಸಿಂಪಲ್ ಆಗಿ ಚಿಕನ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ಚಪಾತಿ ಮುದ್ದೆ ಎರಡು ಮೂರು ಚಪಾತಿ ತಿನ್ನೋರು ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತೀರಾ, ಚಪಾತಿ ಎರಡು ಮೂರು ತಿನ್ನೋರು ನಾಲ್ಕು ಐದು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ. ಅಂದರೆ ಸಿಂಪಲ್ ಆಗಿ ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ, ಅಡುಗೆ ಮಾಡ್ತಾ ಇರೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಸುಲಭವಾಗಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಹಾಕೊಂಡು ಸ್ವಲ್ಪ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಕೂಡ ತುಂಬ ಸುಲಭವಾಗಿ ಚಿಕನ್ ಗ್ರೇವಿನ ಟೇಸ್ಟಿಯಾಗಿ ಮಾಡ್ಬೋದು. ಆದರೆ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಮೊದಲನೇದಾಗಿ ನಾನು ಒಂದು ಪಾತ್ರೆನ ತೊಳೆದು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕೊಂಡು ಸ್ವಲ್ಪ ಚಿಕನ್ನ ಚಿಕನ್ ಏನಿಲ್ಲ ಒಂದು ಒಂದು ಕಾಲು ಕೆ ಜಿಯಷ್ಟು ಚಿಕನ್ ಇದೆ, ಅದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಎಣ್ಣೆ ಕಾದ್ಮೇಲೆ ಎಣ್ಣೆ ಒಳಗಡೆ ಚಿಕನ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫುಲ್ಲು ನೀರು ಸೋರಿಸ್ಬಿಟ್ಟು ಚಿಕನ್ನ ಹಾಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಈ ಎಣ್ಣೆನಲ್ಲಿ ಸ್ವಲ್ಪ ತಿರುಗಿಸ್ಬಿಟ್ಟು ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಬೇಕಾಗತ್ತೆ. ಸ್ವಲ್ಪ ಉಪ್ಪು ಏನಪ್ಪ ಅಂತಂದ್ರೆ ನಿಮಗೆ ಉಪ್ಪು ಎಷ್ಟು ಬೇಕಷ್ಟು ನೋಡಿಕೊಂಡು ಚಿಕನ್ ಗ್ರೇವಿಗೆ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕೋಬೇಕು, ಜಾಸ್ತಿ ಹಾಕೊಳ್ಬಾರ್ದು. ಅಷ್ಟು ಉಪ್ಪನ್ನು ಹಾಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಉಪ್ಪಿಗೆ ಉಪ್ಪು ಚಿಕನ್ಗೆ ಉಪ್ಪು ಹಾಕೊಂಡ್ಬಿಡ್ಬೇಕು ಫಸ್ಟೇನೆ. ಯಾಕಪ್ಪ ಅಂತಂದ್ರೆ ಇನ್ನು ಫ್ರೈ ಮಾಡೋವಾಗೆ ಹಾಕೋಬೇಕು, ಮಸಾಲೆ ಎಲ್ಲ ಹಾಕಿದ್ಮೇಲೆ ಹಾಕೋದಕ್ಕಿಂತ ಈ ಥರ ಚಿಕನ್ ಫ್ರೈ ಮಾಡ್ತಾ ಇರ್ತೀರಲ್ಲ ಅವಾಗ್ಲೇ ಹಾಕೊಂಡ್ಬಿಡ್ಬೇಕು, ಅವಾಗಲೇ ತುಂಬ ಚೆನ್ನಾಗಿರುತ್ತೆ. ಯಾಕಪ್ಪ ಅಂತಂದ್ರೆ ಚಿಕನ್ಗೆ ಉಪ್ಪು ಹಿಡಿಯುತ್ತೆ ಅವಾಗ, ಇಲ್ಲ ಅಂದ್ರೆ ಚಿಕನ್ ಎಲ್ಲ ಸಪ್ಪೆ ಸಪ್ಪೆ ಥರ ಅನ್ನಿಸ್ತಾ ಇರುತ್ತೆ. ಮಸಾಲಾಗೆ ಹಿಡಿಯುತ್ತೆ ಉಪ್ಪು, ಆದರೆ ಚಿಕನ್ಗೆ ಉಪ್ಪು ಹಿಡಿಯಲ್ಲ. ಹಂಗಾಗಿ ಈ ಥರ ಉಪ್ಪು ಹಾಕೊಂಡ್ಮೇಲೆ ಒಂದ್ಸಲ ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ತಟ್ಟೆ ಮುಚ್ಚಿ ಇಟ್ಬಿಡ್ಬೇಕು. ಅದು ನೀರನ್ನ ನೀರಿನ ಅಂಶ ಎಲ್ಲ ಬಿಟ್ಟು ಅದು ಡ್ರೈ ಆದಮೇಲೆ ನಾವು ಮಸಾಲ ಹಾಕೋಬೇಕು. ಮಸಾಲ ರುಬ್ಕೊಳ್ಳೋದಕ್ಕೆ ಇವಾಗ ನಾನು ಒಂದು ಮೂರು ಈರುಳ್ಳಿ ಹಾಕೊಂಡಿದ್ದೀನಿ, ಮೀಡಿಯಮ್ ಸೈಜು, ಒಂದು ಚಿಕ್ಕ ಚಿಕ್ಕದ ಎರಡು ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಸಿಂಪಲ್ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಏನೂ ಆಗ್ತಾಯಿಲ್ಲ, ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ, ಅರಿಶಿನ ಪುಡಿ, ಮೆಣಸು, ಚಕ್ಕೆ, ಲವಂಗ ಎಷ್ಟಿಷ್ಟಿದೆ ಅಂತ ನೋಡಿದಿರಲ್ವ. ನಿಮಗೆ ಗ್ರೇವಿ ಯಾವ ರೀತಿ ಬೇಕೋ ಅಷ್ಟು ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ ನೀವು. ಈಗ ಇಷ್ಟನ್ನು ಕೂಡ ಹಾಕ್ಕೊಂಡು ಅದ್ರ ಜೊತೆಗೆ ಇವಾಗ ನಾವೇನು ಹಾಕ್ಕೊಳ್ಬೇಕು ಅಂತಂದರೆ ನೋಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದೇ ಒಂದು ಟೊಮೊಟೊ ಹಣ್ಣ ತೊಗೊಂಡಿದ್ದೀನಿ, ಸ್ವಲ್ಪ ಒಂದೆರಡು ಪೀಸ್ ಅಷ್ಟು ಶುಂಠಿನ ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಬರ್ಬೇಕಾಗತ್ತೆ. ಏನಪ್ಪ ಅಂತಂದ್ರೆ ನಿಮ್ಗಿನ್ನ ಮಸಾಲ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅನ್ಸಿದ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಹಾಕೊಳ್ಳಿ. ನಮ್ ಸ್ವಲ್ಪ ಮೀಡಿಯಮ್ ಆಗಿ ಮುದ್ದೆಗೆ ಅಲ್ವಾ ಅಂತ ಹೇಳ್ಬಿಟ್ಟು ಹಾಕೊಂಡು ಮಾಡ್ಕೋತಾ ಇರೋದು. ಧನಿಯಾ ಪುಡಿ ಒಂದೆರಡು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಮೆಣಸಿನ್ಕಾಯಿ ಪುಡಿ ಖಾರಕ್ಕೆ ತಕ್ಕಂತೆ ನೀವು ಹಾಕೊಳ್ಳಿ. ನಾನು ಸ್ವಲ್ಪ ಖಾರಕ್ಕೆ ಮೀಡಿಯಮ್ ಆಗಿರಬೇಕು, ಹಂಗಾಗಿ ಖಾರಕ್ಕೆ ನಾನು ಒಂದು ಅರ್ಧ ಇಲ್ಲ ಮುಕ್ಕಾಲು ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿನ ಇಟ್ಕೊಂಡಿದ್ದೀನಿ. ಮೆಣಸು ಒಂದೆರಡು ಸ್ಪೂನ್ ಅಷ್ಟು ಮೆಣಸು ಬೇಕು. ಮೆಣಸು ಹಾಕಿದ್ರೇ ಚಿಕನ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ, ಮೆಣಸೇ ಮೇನ್ ಟೇಸ್ಟ್ ಕೊಡುತ್ತೆ. ಇಷ್ಟು ನೀಟಾಗಿ ಒಂದು ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಂದ್ಬಿಟ್ಟು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನ್ಯಾಚುರಲ್ ಕಲರು, ನ್ಯಾಚುರಲ್ ಆಗಿ ಮಾಮೂಲಿ ಟೇಸ್ಟ್ ಅಂತೂ ಟೇಸ್ಟ್ ಸಖತ್ತಾಗಿರುತ್ತೆ.
ಈ ಥರ ನೀವು ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕೊಂಡು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಈ ಥರ ಚಿಕನ್ ಫ್ರೈನ ನೀವು ಟೇಸ್ಟ್ ಮಾಡಲೇಬೇಕು ಮಾಡಿಕೊಂಡು, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆ, ಚಪಾತಿ, ರೊಟ್ಟಿ, ಪೂರಿ ಆ ಥರ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಆಗು ಕೂಡ ಮಾಡ್ಕೊಳ್ಬೋದು ಆರಾಮಾಗಿ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಇದೆಲ್ಲ, ಏನು ಬೇರೆ ಏನಿಲ್ಲ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಾಮೂಲಿ ಚಕ್ಕೆ ಲವಂಗ, ಚಕ್ಕೆ ಲವಂಗ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ನಾಲ್ಕೈದು ಚ ಲವಂಗ, ಒಂದು ಎರಡು ಇಂಚಷ್ಟು ಶುಂಠಿ ಚಕ್ಕೆ ಹಾಕ್ಕೊಂಡು, ಒಂದು ಚೂರು ಚೂರು ಎರಡು ಪೀಸ್ ಶುಂಠಿ, ಸ್ವಲ್ಪ ಅರಿಶಿನ ಕಾಲು ಟೀ ಸ್ಪೂನ್ ಇಷ್ಟು ಹಾಕ್ಕೊಂಡು ಈಗ ರುಬ್ಕೊಂಡಾದ್ಮೇಲೆ ಈ ಥರ ನೋಡಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಕುದೀತಾ ಐತೆ. ಏನು ಜಾಸ್ತಿ ಹೊತ್ತು ಏನು ಬೇಯಿಸೋದೇನಿರಲ್ಲ, ಬೇಗ ಈ ಚಿಕನ್ ಅಂತೂ ಬೇಗ ಕೂಡ ಬೆಂದ್ಬಿಡುತ್ತೆ. ಹಂಗಾಗಿ ನಿಮ್ಗೆ ಇನ್ನೂ ಸ್ವಲ್ಪ ಬೇಕು ಅಂತಂದರೆ ಸ್ವಲ್ಪ ನಿಂಬೆಹಣ್ಣು ರಸನ ಕೂಡ ಹಾಕ್ಕೊಂಡು ಮೇಲೆ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ ಈ ಥರ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ತಿರುಗಿಸಿ, ಬೇಕಾದರೆ ಉಪ್ಪು ರುಚಿ ನೋಡಿಬಿಡಿ ಹಿಂಗಿದೆ ಅಂತ ಹೇಳಿ ನೋಡಿಬಿಟ್ಟು ಕೂಡ ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಅಷ್ಟೇ ಸಾಕು ಅಂತಾರೆ. ನೋಡಿ ಈ ಥರ ಸುತ್ತಲೂ ಎಣ್ಣೆ ಬಿಡೋವರೆಗೂ ಕೂಡ ಸಣ್ಣ ಮಾಡಿ ತಟ್ಟೆ ಮುಚ್ಚಿಬಿಟ್ರೆ ಸುತ್ತಲೂ ಎಣ್ಣೆ ಬಿಡೋವರೆಗೂ ಕೂಡ ಬೆಂದಿರುತ್ತೆ. ಅವಾಗ ಎಣ್ಣೆ ಬಿಟ್ಟಾಗ ಗೊತ್ತಾಗುತ್ತೆ ನಿಮಗೆ ಚಿಕನ್ ಆಲ್ರೆಡಿ ಅಲ್ಲೇ ಬೆಂದಿದೆ, ಮಸಾಲಾನು ಕೂಡ ಬೆಂದಿದೆ ಅಂತ ಅರ್ಥ. ಅಲ್ಲಿಗೆ ನೋಡ್ತಾ ಇದ್ದೀರಲ್ಲ, ಹೀಗೆ ಚಿಕನ್ ನೋಡಿ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿದೆ. ಮುದ್ದೆ ಅನ್ನ ಚಪಾತಿಗಂತೂ ತುಂಬ ಅಂದರೆ ತುಂಬ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಸಿಂಪಲ್ಲು, ಬೇಗ ಚಿಕನ್ ಫ್ರೈನ ಮಾಡ್ಕೊಂಬಿಡ್ಬೋದು ಆರಾಮಾಗಿ. ಕೇವಲ ಒಂದು ಅರ್ಧ ಗಂಟೆ ಒಳಗಡೆನೆ ಕೂಡ ಚಿಕನ್ ಫ್ರೈ ರೆಡಿಯಾಗೋಗುತ್ತೆ. ನೋಡಿ ಈ ಚಿಕನ್ ಅಂತೂ ಬೇಗ ಕೂಡ ಬೇಯುತ್ತೆ, ಏನಂತ ಲೇಟೇನೋ ಆಗಲ್ಲ. ಹಂಗಾಗಿ ಮಸಾಲೆ ಇಷ್ಟೇ ಸಿಂಪಲ್ ಆಗಿರೋದ್ರಿಂದ ಆರಾಮಾಗಿ ಬೇಗ ಕೂಡ ನೀವು ಮಾಡ್ಕೊಳ್ಬೋದು. ನೋಡ್ತಾ ಇದ್ರಲ್ಲ ಪೀಸು ಎಲ್ಲ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಬೆಂದೈತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಬೇರೆ ಇನ್ನೇನು ಆ್ಯಡ್ ಮಾಡೋ ಹಾಗಿಲ್ಲ. ನೋಡ್ತಾ ಇದ್ರಲ್ಲ ಈ ಮುದ್ದೆ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನೋಡಿ ಮುದ್ದೆ ಜೊತೆಗೆ ನಾವು ಜಾಸ್ತಿ ಮಾಡ್ಕೊಳ್ಳೋದಂತೂ ಚಿಕನ್ ಫ್ರೈನ ನಾವು ಮುದ್ದೆ ಜೊತೆಗೆ ಮಾಡ್ಕೊಳ್ಳೋದು, ಚಪಾತಿ ಕಡಿಮೆ. ಚಪಾತಿಗೆ ಇಂತ ನಮ್ಮ ಮನೆಯಲ್ಲಿ ಮುದ್ದೆಗಂತೂ ಇಷ್ಟಪಡ್ತಾರೆ. ಚಿಕನ್ ಗ್ರೇವಿ ಜೊತೆಗೆ ಮುದ್ದೆ ಇರಲೇಬೇಕು. ಮುದ್ದೆ ಮುದ್ದೆ ಜೊತೆಗೆ ಹಾಕ್ಕೊಂಡು ತಿಂತಾ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಹಂಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದೇ ಒಂದು ಲೈಕ್ ಕೂಡ ಕೊಡಿ. ನೋಡ್ತಾ ಇದ್ರಲ್ಲ, ನಾವು ಸುಮ್ಮನೆ ಸಿಂಪಲ್ಲಾಗಿ ಈ ಥರ ಮಾಡ್ಕೊಳ್ಬೋದು. ಸಿಂಪಲ್ಲಾಗಿ ನೀವು ಇದೇ ಥರ ಚಿಕನ್ ಫ್ರೈನ ಮಾಡ್ಕೊಳ್ಳಿ, ಈಸಿಯಾಗೂ ಇರುತ್ತೆ. ಈಗ ಬರಲ್ಲ ಅಡುಗೆ ಅನ್ನೋರು ನೋಡಿ ರಿಸ್ಕೇ ಇಲ್ಲ, ಆರಾಮಾಗಿ ಇಷ್ಟೇ ಮಾಡ್ಕೊಳ್ಬೋದು. ಕೊತ್ತಂಬರಿ ಪುದೀನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇಷ್ಟೇ, ಇನ್ನೇನು ಹಾಕೋ ಹಾಗಿಲ್ಲ. ಆರಾಮಾಗಿ ಬೇಕಿದ್ರೆ ಇನ್ನೂ ಜೊತೆಗೆ ಇದ್ರ ಜೊತೆಗೆ ಕೊತ್ತಂಬರಿ ಪುದೀನ ಜೊತೆಗೆ ಪಾಲಕ್ ಇದ್ರೆ ಪಾಲಕ್ ಸೊಪ್ಪನ್ನು ಕೂಡ ಹಾಕೊಂಡು ರುಬ್ಬಿ ಹಾಕೊಳ್ಳಿ, ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ನೋಡ್ತಾ ಇದ್ರಲ್ಲ, ಚಿಕನ್ ಗ್ರೇವಿ ಜೊತೆಗೆ ಮುದ್ದೆ ಅಂತೂ ತುಂಬ ಸೂಪರಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.